ಮತ್ತು ಫ್ರೆಂಡ್ಸ್ ಇನ್ನೊಂದು ವಿಷಯ ರೀ, ಎಲ್ಲರೂ ಉಡಿ ಕಟ್ರಿ ಅಂತಂದೆಲ್ಲ ಹೇಳಿದ್ರಿ ನಮಗೆ. ನಾವೆಲ್ಲರೂ ಪ್ರತಿಯೊಬ್ಬರದ್ದು ಉಡಿ ಕಟ್ಟಿವ್ರಿ, ಆದರೆ ವಿಡಿಯೋ ಭಾಳ ಲೆಂತ್ ಆಗ್ಬಿಟ್ಟೈತ್ರಿ. ಹಾಗಾಗಿ ನಾನು ಉಡಿ ಕಟ್ಟಿದ್ದನ್ನ ವಿಡಿಯೋ ಮಾತ್ರ ನಾ ಏನು ಮಾಡಿದೀನಿ ಬಂದ್ರೆ ಸಕಿನ ನದಾಫ್ ವ್ಲಾಗ್ಸ್ ಒಳಗೆ ಹಾಕಿದ್ದೀನಿ ರೀ ಸಾಯಂಕಾಲ. ಹಾಗಾಗಿ ನೋಡಿರಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ಪಟ ಪಟ ಅಂತ ಅಂತ ಫ್ರೆಶ್ ಅಪ್ ಆಗಿ ದೇವರಿಗೆಲ್ಲ ದೀಪ ಹಚ್ಚಿದ್ರಿ. ಈಗ ಅಂಗಡಿ ಹೋಗೋಣ. ಅರ್ಶಿಯ ಕಳ್ಸಿದ್ರಿ ಬಿಸಿ ಹೋಗಮ್ಮ ನೀನು ಮುಂದೆ, ಅಜ್ಜಿ ಬಂದ್ರೆ ಬರೋಲ್ರಾಕ ಅಂತೇಳಂದು ಹೋಗ್ಯಾಳ್ರಿ ಆಕಿ. ನಾನು ಸ್ವಲ್ಪ ಇಲ್ಲೇ ದರ್ಗಾಕ್ಕೆ ಹೋಗಿ ಬಂದು ಆಮೇಲೆ ಕಡೆ ಹೋಗ್ತೀನಿ ರೀ. ಅಮ್ಮಾರು ಎದ್ದು ಕುತ್ಕೊಂಬಿಟ್ರಿ, ಇನ್ನು ಹಾಸಿಗೆ ಒಳಗೆ ಅದ ರೀ.
कौन सा फोन लगाए बात कर फोन लगा नंबर बोल देतो।
ಆದ್ರೆ ನಾವೀಗೆಲ್ಲ ಇದನ್ನ ಸ್ವಚ್ಛ ಮಾಡ್ಕೊಂತ ಕುಂದ್ರಲ್ರಿ. ಹೂವಿಗೆ ಹೋಗನ್ರಿ ನಾವು. ಅಮ್ಮನ ಬಿಟ್ಟು ಬರ್ರಿ ಮೊದಲು ಮನೆಗೆ ಹೋಗಿ, ಮನೆಗೆ ಹೋಗಿ ಕಳಿಸಿ ಬರ್ರಿ ಅಮ್ಮಾಗ ರೀ. ಕಳಿಸ್ತಾರ ಬರ್ರಿ, ನಾ ಬುರ್ಕ ಹಾಕೊಂತೀನ ರೀ.
ಸ್ವಲ್ಪ ಹಿಂದೆ ಹೋಯ್ ಅಂತ ತಗೊಂಡು
ನಾನು ಬಂದ್ಮೇಲೆ ಇಲ್ಲಿ ಸ್ವಚ್ಛ ಮಾಡ್ತೀನಿ ತಗೋರಮ್ಮ.
ಹಾಂ
ಹೋಗಿ ಬರ್ತೀನಿ ಮೊದಲು ಪಟ್ಟನ. ಅರ್ಶಿಯ ಬಂದು ಕುತ್ಕೊಂಬಿಟ್ಟಾರ, ಮತ್ತೆ ಏನು ಮಾಡ್ಬೇಕ್ರಿ ಆಕಿ? ಒಂದು ಬುಟ್ಟಿ ಆಗಿಟ್ಟಲ್ಲಿ ಕುಂದ್ರೋಗ ಅರ್ಶಿಯ ನೀನು, ಅವ್ನು ಹಾಳಿ ತೊಗೊಂಡು ವ್ಯಾಪಾರ ಆಕೈತಿ. ಇವಾಗ ನೋಡ್ರಿ ಎ ಪಿ ಎಮ್ ಸಿ ಬಂದು ನಾವು ಹೂವಿನ ಮಾರ್ಕೆಟಿಗೆ. ಇವತ್ತು ಗದ್ದಲ ಕಡಿಮೆ ರೀ, ಯಾಕಂದ್ರೆ ಎ ಪಿ ಎಮ್ ಸಿ ಬಂದ್ರೈತಿ. ಆದ್ರೆ ಹೂವಿನ ಮಾರ್ಕೆಟ್ ಚಲೋ ಇರುತ್ತೆ ಅನ್ನೋ ಗೊತ್ತಿಲ್ಲರಿಪ್ಪ, ಚಲೋ ಐತೆ ನೋಡ್ರಿ. ತೊಗೊಂಡಿರಿಪ್ಪ ಇವಾಗ ಹೂವು. ನಿಂಬೆಹಣ್ಣು ಒಂದು ಕೇಳ್ಬೇಕ್ರಿ ಅಲ್ಲಿ. ಟೊಮೆಟೊ ಹಣ್ಣು ಇದ್ರೂ ಟೊಮೆಟೊ ಹಣ್ಣು ತೊಗೊಂಡು ಹೋಗ್ಬಿಡಿ, ಟೊಮೆಟೊ ಹಣ್ಣು ಖಾಲಿ ಆಗ್ಯಾವ ನಮ್ಗೆ. ಇವತ್ತು ಎ ಪಿ ಎಮ್ ಸಿ ಬಂದು ಹೊರಗೆ ಹಚ್ಚದಲ್ಲೇ ನೋಡ್ಬೇಕ್ರಿ ಈಗ. ಇವಾಗ ತೊಗೊಂಬಂದಿರಿ ಇದನ್ರಿ.
ಆ ಬಳಕ ಮುಂದೆ ವ್ಯವಹಾರ
ನೋಡ್ರಲ್ಲ ಅಮ್ಮನ್ರಿ, ಎಲ್ಲ ಇದನ್ನ ಸ್ವಚ್ಛ ಮಾಡಿ ಅಂಗಡಿ ಹಚ್ಚಿ ಕೊಡ್ಬೇಕಂತ್ರಿ ಅವ್ರಿಗೆ. ಮತ್ತೆ ಮುಂದಿನ ವಾರ ಮಾಡ್ಕೋಬೇಕಂತ್ರಿ. ನಾನು ಒಂದು ಸ್ವಲ್ಪ ಚಹಾ ಕುಡಿತೀನಿ ತಡ್ರಿಪ್ಪ ಮೊದಲ್ರಿ.
ಚಾ ಕುಡಿ ಚಾ ಕುಡಿ ಚಾ ಕುಡಿ ಚಾ ಕುಡಿ ಬಾಟ್ಲಿ ಲಾಭ ಮತ್ತೆ ये वाटे ला ಮತ್ತೆ ये वाटे में नहीं आता
ಒಂದು ನೀರನ್ನು ಕುಡೋದಿಲ್ಲ, ಹಂಗ ಹೋಗಿ ನಾನು ಹೂವಿನ ಸಂಬಂಧ ರೀ. ನನಗೆ ಕೊಡ್ರಿ ಅದು ಮಾಟಿಗೆ. ಎಲ್ಲ ಸ್ವಚ್ಛ ಮಾಡ್ಬೇಕ್ರಿ ಇವ್ರು. ಆ ಕಡೆ ಹೋಗಿ ಹಂಗೆ ಸುಮ್ಮನೆ ಇಟ್ಕೊಂಡು ಕುತ್ಕೊಂಬಿಟ್ರನ್ರಿ. ಆರಿಪ ಬರುತ್ತೆ ಮೇಳನ್ ಏನಂತಾಳೇನ್ರಿ, ಸ್ವಚ್ಛ ಮಾಡಂತ. ನಾನು ಇಲ್ಲದ ನೋಡ್ರಿ ನಾನು ತೊಗೊಂಬಂದಂಥ ಹೂರಿ ಇವು. ಇವತ್ತು ನಾವೇನು ಕುಳು ನೋಡಂಗಿಲ್ಲ, ನೀರು ನೋಡಂಗಿಲ್ಲ ರೀ ನಾವು. ಅಂದರೆ ಊಟ ಊಟ ನೋಡಂಗಿಲ್ಲ, ಏನು ನೋಡಂಗಿಲ್ಲ ರೀ ಇವತ್ತು. ಇವತ್ತು ಬರ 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 ಹೂವು ಅವನ್ನೆಲ್ಲ ಪೋಣ್ಸೋದು ಮಾಡ್ತೀವಿ. ಆರಿಫನ ಕಳಿಸ್ತೀನಿ ಪಾಪ, ಅದು ಕೂತೊಂದು ವ್ಯಾಪಾರ ಮಾಡಕೈತೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನೇ ಇವತ್ತು ವ್ಯಾಪಾರ ಸ್ಟಾರ್ಟ್ ರೀ ನೋಡ್ರಿ.
ಐದು ರೂಪಾಯ್ದ ಒಯ್ ಬೇ ಬೋಳಿಗೆ ನಿಂದ ಯವ್ವ.
ಈಗ ಬರ ಬರ ಮಾಡತ್ತೀರಿ ಇವ್ನ ಹೂವು. ಅಮ್ಮ ಸೌಮ್ಯ ಅಂತೇಳಂದ್ರಿ ಬೆಂಗಳೂರಮ್ಮ ಅವರು.
ಹಾಂ ಬೇ. ಹ್ಞೂ ಬೇ.
ಅವರು ನಿನ್ನೆನ ಹೇಳಿದ್ರಮ್ಮ ಅವರು.
ಹಾಂ.
ನಾನು ನಿನ್ನೆ ಮಾಡಿಸಿದ್ದೀವಿ, ಆದ್ರೆ ಈಗ ಯಾರಿಗೆ ಹಾಕ್ಯಾಳಿಲ್ಲ ನನಗೆ ಗೊತ್ತಿಲ್ಲಮ್ಮ. ಆದ್ರೂ ಇನ್ನೊಮ್ಮೆ ಆಶೀರ್ವಾದ ಮಾಡಿಬಿಡಮ್ಮ ನೀವು ಅವ್ರಿಗೆ.
ಹ್ಞೂ ಮಾ, ಮಾಡೋಣ.
ಅವ್ರ ಮನೆಯವ್ರಿಗೆ ಆರಾಮಿಲ್ಲಮ್ಮ, ಆರಾಮಾಗಲಿ ಅಂತೇಳಂದು ಜಲ್ದಿನ.
ಹ್ಞೂ.
ಆಮೇಲೆ ಕಡೆ ಅವ್ರ ಕೇಸ್ ಕುಲ್ಲ ಆಗೋದೈತಂತ್ರಿ ಜಗದ್ರಿ, ಅದೆಲ್ಲ ಆಗಲಿ ಅಂತೇಳಂದು ನೀವು ಆಶೀರ್ವಾದ ಮಾಡ್ರಿ ಅವ್ರಿಗೆ.
ಹಾಂ. ಹಾಂ. ಯವ್ವ, ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಕೇಸ್ ಖುಲ್ಲಾ ಆಗ್ಲಿವ, ಆರಾಮ ಆಗ್ಲಿ, ಅವ್ರು ಸಂತೋಷದಿಂದ ಇರ್ಲಿ, ಅವ್ರು ಆರಾಮದಿಂದ ಇರ್ಲಿ.
ಹ್ಞೂ ರೀ. ಹಾಂ ರೀ.
ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಆರಾಮ್ ಇರ್ತಾಗ ತಗೋರ್ಬೇ, ಚಿಂತೆ ಮಾಡಬೇಡ.
ಹ್ಞೂ ರೀ. ಹ್ಞೂ ರೀ.
ಒಂದ್ಸಲ ಬಂದ್ ಹೋಗನ್.
ಬರ್ತೀವಿ ಅಂದಾರಮ್ಮ.
ಆಮ, ಬಂದ್ ಹೋಗನ್, ಬಂದ್ ಬಂದ್ ಹೋಗನ್ ಬೇ, ಬಂದ್ ಹೋಗನ್.
ಅಯ್ಯೋ, ಅವ್ರಿಗೆ ಭಾಳ ಆಸೆ ಐತ್ರಿ ನಮ್ಮ ಮನೆಗೆ ಬರೋದ್ರಿ ಈಗ ಅವ್ರಿಗೆ. ಹ್ಞೂ, ಬರ್ತಾರೆ.
ಅವ್ರು ನೋಡೋದ್ ನಮಗೂ ಭಾಳ ಆಸೆ ಐತಿ.
ಹಾಂ ರೀ.
ಆಮ, ಅವ್ರು ನೋಡಿ ಭಾಳ ಸಂತೋಷ ಆಕತ್ ನನಗೂ.
ಹ್ಞೂ ರೀ, ಬರ್ತಾರೆ. ಹ್ಞೂ ರೀ.
ಫೋನ್ಯಾಗ ಇಷ್ಟು ಮಾತಾಡಿ ಸಂತೋಷ ಆಗಾಕತ್ತೈತಿ. ಅವ್ರು ನೋಡಿದ್ರೆ ಭಾಳ ಸಂತೋಷ ಆಕತಿ.
ಹ್ಞೂ ರೀ. ಹಾಂ ರೀ.
ಬಂದ್ ಹೋಗನ್ಮ.
ನಮ್ಮ ಮಮ್ಮಿ ಮಾಲಿ ಮಾಡತ್ತಾರ ಇಲ್ಲಿ.
ಹ್ಞೂ, ಮಾಲಿ ಮಾಡಕತ್ತೀನಿ.
ಹೂ ಚಲೋ ಅದ ನೋಡ್ ಮಮ್ಮಿ ಇವತ್ತು.
ಮಸ್ತ್ ಮಸ್ತ್ ಫ್ರೆಶ್ ಅದಮ್ಮ.
ಆ ಚೆಂಡುಳು ಎದಕ್ ತರತ್ತೀರಿ ನೀವು? ಹೋಗೋದನ ಇಲ್ಲ ಅವು.
ಅಯ್ಯ ಸೇವಂತಿ ಹೂ ಭಾಳ ಅಂದ್ರೆ ಭಾಳ ತುಟ್ಟಿ. ಇಷ್ಟಿಷ್ಟ ಬಾಕ್ಸ್ ಅದಾವಮ್ಮ ಅವು, ಇಷ್ಟಿಷ್ಟ ಬಾಕ್ಸ್ ಅದಾವ. ಮೂರುವರೆ ಸಾವಿರ, ಮೂರು ಸಾವಿರ ಎದೆದಕ್ಕೆ ಬೇಡ ಅಂತ ಹೂವು ಹಚ್ಚಾರ.
ಅಯ್ಯಯ್ಯೋ.
ಹ್ಞೂ, ಮತ್ತು ಅವನ್ನ ಏನು ಮಾಡ್ಬೇಕು? ನಮಗೆ ಇದು ಆಗ್ಬೇಕಲ್ಲ, ಅವು ಪುರೋಟ ಆಗ್ಬೇಕಲ್ಲ, ಅವು ಆಗಲ್ಲಮ್ಮ ಅವು.
ಹೌದು.
ಹಂಗಾಗಿ ಇವನ್ನ ತೊಗೊಂಬಂದಿನಿ, ಇವನ್ನ ಮಾಲಿ ಮಾಡಾಕತ್ತೀನಿ. ಭಾಳ ಚಂದ ಆಕವಮ್ಮ ಇವು, ಮಸ್ತ್ ಆಕವು.
ಹಾ, ಇವತ್ತು ಅಲ್ಲೆಲ್ಲ ಮಕನ ಹಾಕ್ಬೇಕು.
ಹ್ಞೂ, ಮಕ್ನ ಹಾಕ್ಬೇಕು. ಇವನ್ ಬರಬರ ಮಾಡಿ ಮುಗ್ಸಿದ್ವಿ ಅಂತಂದ್ರ ಒಂದ್ ಅರ್ಧ ಕೆಲ್ಸ ಆದಂಗ ಆಕೈತಿ ಮತ್ತೆ.
ಹಾ, ವ್ಯಾಪಾರ ಆಗತೈತಿ ಹಗರ್ಕ್.
ಹ್ಮ್, ಆಗಾಕೈತಿ. ಅಯ್ಯ ಆಕೈತಿ ಇವತ್ತ ನಾಳೆ ನಾಡ್ದ ಫುಲ್ ವ್ಯಾಪಾರ ಜೋರು.
ಹ್ಮ್ ಮಾಡಿದೆ ಮಮ್ಮಿ ಮಾಲಿ?
ಹ್ಞೂ, ಮಾಡಾಕತ್ತೀನಿ ಮಾ. ತೊಂಡ್ಲ ಅಮ್ಮ ಕಟ್ಟಾಕತ್ತಾರ ಕೆಳಗೆ.
ಇಲ್ಲಿ ಹತ್ತಿದ ಮಳಿ ಬಿಟ್ಟೇ ಇಲ್ಲಪ್ಪ.
ತೊಂಡ್ಲ ಮಾಡಿ ನೀವು ಕಟ್ರಿ ಅಂತ ಹೇಳಾಕತ್ತೀನಿ. ಕಟ್ಟಾಕತ್ತಾರ, ಚೆನ್ನಾಗೇ ಇಲ್ಲ.
ಚಂದ ಆಗೈತಿ.
ಇಲ್ರಿ, ಮಳಿ ಭಾಳ ಐತ್ರಿ ಇಲ್ಲಿ.
ಪಟ ಪಟ ಅದು ಲೇಟ್ ಮಾಡ್ಲಿಲ್ಲ,
ಹಾ,
ಹಾ,
ಬರ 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 ಕಟ್ಬಿಟ್ಟೆ. ಚೆಂಡು ಅಲ್ಲ, ಜಲ್ದಿ ಹಾಕಮ್ಮ ಇವು.
ಮಳಿ ಭಾಳ ಐತ್ರಿ.
ಹೌದು.
ಚೆಂಡು ಹೂವು ಪಟ ಪಟ ಆಗ್ಬಿಡ್ತಾವ.
ಏನ್ ಮಾಡ್ತೀರಿ?
ಹೂವ ಹಾಕತಿ ಮಮ್ಮಿ,
ಹ್ಞೂ
ಹೋಮ
ಹೂವ ಹಾಕತಿ.
ಹ್ಞೂ ಮಾಮ, ಬಿ ಫಾತಿಮಾ ತಾಯಿ ಮಾಡೈತವ,
ಹ್ಞೂ, ಹೂ ಹಾಕ್ತೀನಿ ಬರ್ರಿ. ಇದ್ರಿಗೆ ಮತ್ತೆ ಗಿರಾಕಿ ಬರ್ತಾವ ಹೂ ಹಾಕಿದ್ವಿ ಅಂದ್ರ, ಹೌದಿಲ್ಲ?
ಹ್ಮ್
ಆಕಿ ತಾಯಿ ಮಾಡೈತಿ.
ಹೂ ಮಾಡಿದ್ರೆ ಗಿರಾಕಿ ಬರ್ತಾರ ಅರ್ಶಿಯ. ಹೂ ನೋಡ್ಲಿ ಅಂದ್ರೆ ಯಾವ ಗಿರಾಕಿ ನಿನಗ?
ಹ್ಞೂ, ಆಕಿ ತಾಯಿ ಮಾಡೈತಿ. ಆಕಿ ಮ್ಯಾಗ ಭರೋಸಾ ಇಟ್ಟು ಇದನ್ ಮಾಡ್ರಿ ನೀವು.
ನೋಡಿಲ್ಲ ಮಾಲ್ ಹೆಂಗದ ಅರ್ಶಿಯ?
ಆ ಒಂದ್ ಹನ್ನೊಂದ್ ದಿವ್ಸ ನೀವು ದೇವ್ರಿಗೆ
ಚಲೋ ಆದತು.
ಮಸ್ತ್.
ದೀಪ ದಿನ ಹಚ್ತೀರಿ ಹೌದಲ್ಲ?
ಅಲ್ಲೊಂದ್ ಸ್ವಲ್ಪ ಹಾಕಿ ಬರ್ಲಿ ಅಂಗಡಿ ಒಳಗೆ ಒಂದಿಷ್ಟು.
ಹಾಕ್ ಬಾ,
ಎರಡು ಹೊತ್ತು ಹಚ್ತೀರಿ.
ಆ
ಹಾಕ್ ಬಾ.
ಈಗ ನಾನು ಮನೆಗೆ ಬಂದೆ ರೀ. ಆರಿಫ ಇಲ್ಲಿ ನಾಷ್ಟ ರೆಡಿ ಮಾಡ್ಯಾಳ್ರಿ. ನಾಷ್ಟ ಏನು ಮಾಡಿದೆಮ್ಮ? ನಾಷ್ಟ ಅವಲಕ್ಕಿ ಮಾಡಿದೆ.
ಅವಲಕ್ಕಿ. ಹ್ಮ್
ನಾನು ಇಲ್ಲಿ ಇದು ತೊಗೊಂಬಂದೀನಿ, ರವೆ ತೊಗೊಂಬಂದೀನಿ ರೀ. ಮಾದ್ಲಿ ಮಾಡ್ಬೇಕು ರೀ ಇವತ್ತು, ಹಾಗಾಗಿ ರವೆ ತೊಗೊಂಡು ಮನೆಗೆ ಬಂದೆ ನಾನು. ಎಣ್ಣೆ ಪ್ಯಾಕೆಟ್ ತೆಗಿಟ್ಟೆವನ?
ಅಲ್ಲೈತಿ.
ಹ್ಞೂ, ಆಯ್ತು. ಅಲ್ಲಿಗೆ ಹೋಯ್ತೇನೆ ಈಗ ನಾಷ್ಟ. ನೀನು ಕೊಟ್ಟು ಬರ್ತೇನೆ, ಇಲ್ಲೇ ಮಾಡೋಣ ನಾವು ನಾಷ್ಟಾನ.
ಹ್ಮ್ ಏನು ನಾಷ್ಟ ಇಲ್ಲಿಲ್ವಾ?
ಹಾಂ, ಕಟ್ಕೊಂಬಿಟ್ಟೇನಿ ಈಗ.
ಎಲ್ಲ ಇದ್ರೊಳಗೆ ಹಾಕೊಂಡ್ರೆ
ನಾ ಏನು ನಾಷ್ಟ ಮಾಡ್ಬೇಕು?
ನೀ ಅಲ್ಲೇ ಬಾ.
ಅಯ್ಯೋ, ನಂಗಿಲ್ಲೇ ಒಂದು ಸ್ವಲ್ಪ ತೆಗಿಟ್ಟು ಹೋಗವ್ವ. ಈಗ ಈಸಿಯಾಗಿ ಜಲ್ದಿ ಸ್ವಲ್ಪ ಸಮಯದೊಳಗೆ ಮಾದ್ಲಿ ಮಾಡೋದು ಹೆಂಗೆ ಅಂತಂದು ನಾನು ಇವಾಗ ತೋರಿಸ್ಕೊಡಕತ್ತೀನಿ ಫ್ರೆಂಡ್ಸ. ರವದ್ದು ರವಲಿಂತ ಹೆಂಗೆ ಮಾಡೋದು ದಿಢೀರ್ ನಮ್ಮ ಮಾದ್ಲಿ ಅಂತೇಳಿ ಅಂದ್ರೆ, ಯಾಕಂದ್ರೆ ಇವಾಗ ಗೋಧಿ ತೊಗೊಂಬರ್ಬೇಕು, ಹಾಕಿಸ್ಬೇಕು ಗಿರಣಿಗೆ, ಅದೆಲ್ಲ ಜಂಜಾಟ ಬೇಡ ಅಂತಂದು ರವದ್ ಮಾಡಾಕತ್ತೀನಿ ರೀ ನಾನು. ಇಲ್ಲಿ ತುಪ್ಪ ಕಾಯ್ಕಟ್ಟೀನಿ ರೀ, ತುಪ್ಪ ಹಾಕೀನಿ ರೀ. ಆಮೇಲೆ ಕಡೆ ರವೆ ಹಾಕೊಂಬಿಡಣ್ರಿ ನಾವೀಗ.
ರವೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ರವೆ ಹಾಕ್ಕೊಂಡು ಕೆಂಪಗಂಗೆ ಹುರ್ಕೊಂಬಿಡೋಣ ಸ್ವಲ್ಪ. ಇಲ್ಲಿ ನೋಡ್ರಿ ತುಪ್ಪ ಹಾಕೊಂಡು ನಾನು ರವೆ ಹುರ್ಕೊಂಡೆ ರೀ. ಈಗ ಇದಕ್ಕೆ ಏನು ಮಾಡೋಣ ಅಂದ್ರೆ ಹಾಲು ರೀ, ಹಾಲು ಹಾಕೊಂಡು ನಾದ್ಕೊಂಬಿಡ್ಬೇಕು ರೀ ಇದನ್ನು. ಒಬ್ರು ಏನು ಮಾಡ್ತಾರೆ, ಹಾಲು ಹಾಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಆಮೇಲೆ ಕಡೆ ಸಕ್ಕರೆ ಮಿಕ್ಸ್ ಮಾಡಿಬಿಡ್ತಾರೆ. ಆದ್ರೆ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಸಣ್ಣ ಸಣ್ಣ ಚಪಾತಿ ಮಾಡಿ ಬೇಯಿಸ್ಕೊಂಡ್ಬಿಡ್ತೀನಿ ರೀ. ಬೇಯಿಸ್ಕೊಂಡು ಸ್ವಲ್ಪ ಕೈಲಿಂತ ಆಗಲಿ ಇಲ್ಲ ಮಿಕ್ಸಿಲಿಂತ ಆಗಲಿ ಮಾಡಿಬಿಟ್ನಿ ಅಂದ್ರೆ ಮಾದ್ಲಿ ರೆಡಿ ಆಗುತ್ತೆ ರೀ. ಸಕ್ಕರೆ ಬೀಸಿ ಹಾಕಿಬಿಡೋದ್ರಿ. ಸಕ್ಕರೆ, ಪುಟಾಣಿ, ಕೊಬ್ಬರಿ ರೀ, ಕಸಕಸಿ, ಶುಂಠಿ ರೀ. ಇವಾಗ ಹಾಲು ಹಾಕಿ ನಾನು ಚಲೋ ಹೊತ್ನಾಗ ಇದನ್ನು ಮಿಕ್ಸ್ ಮಾಡಿದೆ. ಇವಾಗ ಸಣ್ಣ ಸಣ್ಣ ಆಗೋಲಕ್ರಿ, ಎಷ್ಟಿಷ್ಟ ಆಗೋಲ್ದಕ್ಕ ಸಣ್ಣ ಸಣ್ಣವ ಚಪಾತಿ ಮಾಡಿ ಮಾಡಿ ಬೇಯಿಸ್ಕೊಂಡು ತೊಗೊಂಬಿಡ್ತೀನಿ. ಅಂದ್ರೆ ಚಲೋ ಆಕೈತ್ರಿ, ಟೇಸ್ಟ್ ಆಗ್ತಾವೆ ಮಲ್ ಮಾದ್ಲಿ ರೀ. ಇಷ್ಟ ಬಿಟ್ಬಿಟ್ರೆ ಚಲೋ ಅನ್ಸಂಗಿಲ್ಲರಿಪ್ಪ. ಹಾಗಾಗಿ ನಾನು ಬೇಯಿಸ್ಕೊತೀನಿ ರೀ ಒಂದು. ಇಲ್ಲಿ ನೋಡಿರಿ ಇವಾಗ ಇಷ್ಟಿಷ್ಟ ಚಪಾತಿ ಮಾಡ್ಕೊಂಡು ಹಾಕೊಂಬಿಡೋದ್ರಿ. ಸ್ವಲ್ಪ ತುಪ್ಪಾರಾಗಲಿ ಇಲ್ಲ ಎಣ್ಣೆರಾಗಲಿ ಹಾಕ್ಕೊಂಡು ಹೊಳೆ ಸೊಳಿಸಿ ಹಾಕಿ ಹೊತ್ತಿಸ್ಬಾರ್ದ್ರಿ. ಆಗಾಗ ಸ್ವಲ್ಪ ಸ್ವಲ್ಪ ಹೊಳೆ ಸೊಳಿಸಿ ಹಾಕ್ಕೊಂಡು ತೊಗೊಂಬಿಡ್ತೀನಿ ರೀ, ಲೈಟಾಗಿ ಬಿಸಿ ಮಾಡ್ಕೊಂಡು.
ಮದ್ಲಿ ಮಾಡತ್ತಿ ಮಮ್ಮಿ?
ಹ್ಞೂ, ಮಾದ್ಲಿ ಮಾಡಾಕತ್ತೀನಿ, ಜಲ್ದಿ ಆಗುವಂಥ ಮಾದ್ಲಿ ಮೈದು.
ಹ್ಞೂ
ಯಾಕಂದ್ರೆ ನಮ್ಗೆ ಟೈಮ್ ಇಲ್ಲಲ್ಲ ಈಗ ಗೋಧಿ ಹಿಟ್ಟಿಂದು ಅದನ್ನ ಮಾಡ್ಕೊಂತ ಕುಂದ್ರಕೀಗ.
ಹೌದು.
ಹಾಗಾಗಿ ವರ್ಷ ಹೆಂಗೆ ಮಾಡ್ತೀನಿ ಅಂದ್ರೆ ಇದು ಮಾಡ್ಬಿಡ್ತೀನಿ ನಾನು. ಮತ್ತು ಇವತ್ತು ಅಡುಗೆ ಮಾಡೋದೇನಿಲ್ರಿಪ್ಪ ನಮ್ದು. ನಮ್ಮ ಇವರು ನಮ್ಮ ಆರಿಫ ಪುಪ್ಪು ದೇವ್ರು ಮಾಡತ್ತಾರ ಅವರು ಇವತ್ತು ದೀಪಾವಳಿ ಮರಿ ಮಾಡ್ತಾರೆ ಅವರು. ಹಾಗಾಗಿ ಅವ್ರ ಮನೆಗಿಂತಾನೆ ಇವತ್ತು ನಮ್ಗೆ ಅಡುಗೆ ಬರ್ತೈತ್ರಿ. ನಿನ್ನೆನ ರಾತ್ರಿ ಹೇಳಿದ್ರಿ ಅವರು, ಅಡುಗೆ ಏನು ಮಾಡಕ್ಕೆ ಹೋಗ್ಬಿಡ್ರಿ, ಮಧ್ಯಾಹ್ನ ನಾನು ಕೊಟ್ಟು ಕಳಿಸ್ತೀನಿ ಅಂತ ಹೇಳಂದು. ಹ್ಞೂ ರೀ ಅಂತ ಹೇಳಿ ಇಲ್ಲೇ ಮಾಡ್ತಿದ್ವಿ ನಾವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವರ್ಷ ವರ್ಷ ಇಲ್ಲೇ ಮಾಡಾರ ನಾವು, ಅವ್ರದ್ದು ದೇವ್ರು ನಮ್ಮ ಮನೆಯೊಳಗೆ ಮಾಡ್ತಿದ್ವಿ ರೀ. ನಮಗೆ ಹೆಂಗಾಗ್ಬಿಡ್ತು, ಭಾಳ ಬಿಜಿ ಆತಲ್ರಿ. ಹಂಗಾಗಿ ಒಂದ್ ಎರಡು ವರ್ಷನ ಇದು ಮೂರನೇ ವರ್ಷ ನೋಡ್ರಿ ಅಲ್ಲಿ ಮಾಡ್ಕೊಳಕತ್ತಾರ ಅವ್ರು. ಇಲ್ಲ ಅಂತಂದ್ರೆ ವರ್ಷ ಇಲ್ಲೇ ಮಾಡ್ತಿದ್ವಿ ನಾವು. ಆಪ ನಾನು ಕುಡ್ಕೊಂಡು ಮಸ್ತಾಗಿ ಮಾಡ್ತಿದ್ವಿ ಅಡುಗೆ ಅದೆಲ್ಲ ರೀ. ಈಗ ಒಂದೆರಡು ವರ್ಷ ಅವ್ರು ಅಲ್ಲೇ ಮಾಡ್ಕೊಳಕತ್ತಾರಿ. ನಮಗೆ ಮತ್ತೆ ಆಗಂಗ ಇಲ್ಲಲ್ರಿ, ಇಲ್ಲಿ ಫುಲ್ ಬಿಜಿ ಇರ್ತೀವಿ ನಾವು. ಹಂಗಾಗಿ ಇವತ್ತು ಅಡುಗೆದೇನಿಲ್ಲ, ಆರಿಪ ಆರಿಪ ಫ್ರೀ ಆದ್ರಿ ಇವತ್ತು.
ನಾನಲ್ಲ ನೀನು.
ಅಡುಗೆ ನೀ ಮಾಡ್ತಿದ್ದಲ್ಲಮ್ಮ?
ಮುಂಜಾನೆ. ಹಾಂ
ಹಾಂ, ಮಧ್ಯಾಹ್ನದ ಅಡುಗೆ ಎಲ್ಲ ನೀ ಮಾಡಿದ್ದಲ್ಲ, ಹಂಗ ನೀ ಫ್ರೀ ಆದಿ ಅಂತ ಹೇಳಿದೆ ನಾನು.
ಹೌದಾ ಮತ್ತು
ಹ್ಞೂ, ಈಗ ಅಲ್ಲಿನೆಲ್ಲ ಹೂವು ಅದೆಲ್ಲ ಕಟ್ಟಿಟ್ಟು ಬಂದೀವ್ರಿ.
ಅದ ಚಿಕನ್ ಪಲ್ಯ ಅದೆಲ್ಲ ಬಿಸಿ ಮಾಡೀನಿ.
ಮಾಡಿದೆ ಹೂವೆಲ್ಲ ಕಟ್ಟಿಟ್ಟು ಬಂದೀವ್ರಿ.
ಹ್ಞೂ
ಮತ್ತು ಇದು ಪೂಡ ರೀ, ಸಕ್ರೆ ಪೂಡ ನಿನ್ನೆ ಆಲ್ರೆಡಿ ಕಟ್ಟಿಟ್ಟದೈತ್ರಿ ಇನ್ನೂ ಒಂದು. ಹಾಗಾಗಿ ಸ್ವಲ್ಪ ಇದು ಮಾಡಿ ಇಲ್ಲೇ ನಮ್ಮ ಮನೆ ಕಡೆ ದೇವ್ರ ಐತಲ್ರಿ, ಇಲ್ಲಷ್ಟ ನಾವು ಒದಕಿ ಮಾಡ್ಸೋದ್ರಿ, ಮಾಡಿಸಿ ಬಂದ್ರ ಆತಂತಂದು ಬಂದೆ ನಾನು ಪಟ್ಟನಂಗ್ರಿ. ಹ್ಞೂ, ಇಲ್ಲಿ ನೋಡ್ರಿ ಇವಾಗ ನಾನು ಚಪಾತಿ ರೆಡಿ ಮಾಡ್ಕೊಂಡೆ. ಸ್ವಲ್ಪ ಸುಡ್ತಾವ್ರಿ, ಆರೇದು ಅಂತ ಹೇಳಿದ್ರೆ ಹಿಂಗೆ ಇದು ಆಗ್ಬಿಡ್ತಾವ್ರಿ, ಈ ಥರ ಆಗ್ಬಿಡೈತ್ರಿ. ನಾವೇನು ಮಿಕ್ಸಿ ಹಾಕೋದು ಬೇಡ ಏನು ಬೇಡ್ರಿ. ಈಗ ಅಲ್ಲಿ ಅಮ್ಮನ ಕಡೆ ಹೋಗ್ಬರ್ತೀನಿ ನಾನು. ಅಮ್ಮನ ಕಡೆ ಹೋಗಿ ಇದು ಬೇಕಾಗೈತ್ರಿ, ಏನಪ್ಪ ನಮ್ಮ ಮನೆಯವ್ರ ಹೆಸರಲ್ಲೇ ಮತ್ತು ನಮ್ಮ ಬೈಜಾನ್ರ ಹೆಸರಲ್ಲಿ ಇದನ್ನು ಕೊಡ್ತಾರೇನ್ರಿ ಅಮ್ಮ, ಹುದ್ದೆದಾಗ ಬೆಲ್ಲ ಅಂತ ಹೇಳಿ ಕೊಡ್ತಾರೆ ಅದನ್ನು. ಆಮೇಲೆ ಕಡೆ ಗೋಡೆ ಕೊಡ್ತಾರೆ ಅವ್ರು, ಅವ್ನು ಹೋಗಿ ತೊಗೊಂಬರ್ತೀನಿ ರೀ ಅಂಗಡಿ ಕಡೆ ಹೋಗಿ ತೊಗೊಂಬಂದೆ ಈಗ. ಎಷ್ಟೊತ್ತಿದ್ರೆ ನಾನಾ ಓಡಾಡ್ಬೇಕು, ಹುಡುಗರು ಓಡಾಡ ಅಂತ ಹೇಳಿ ಒಲ್ಲೆ ಅಂತಾವ್ರಿ ಅವಕ್ಕೂ ಕಾಲು ನೋಸ್ತಾವ್ರಿ, ಒಲ್ಲೆ ಅಂತಾವ್ರಿ ಅವು. ಎಷ್ಟೊತ್ತಿದ್ರೆ ನಾನಾ ಓಡಾಡ್ಬೇಕ್ರಿ, ಕಾಲು ನೋವು ತಡ್ಕೊಂತ ಶಕ್ತಿ ಕೊಡಪ್ಪ ಅಂತ ಬೇಡ್ಕೊಳ್ಳೋದು ನೋಡ್ರಿ ದೇವ್ರಿಗೆ. ಹ್ಞೂ, ಇವಾಗ ನೋಡ್ರಿ ಇಲ್ಲಿ ಉದ್ಯದಾಗ ಬೆಲ್ಲ ಕೊಡ್ದು ಅಂತಾರಲ್ರಿ, ಅದು ರೆಡಿ ಮಾಡಿದ್ರಿ. ಅಂದರೆ ನಾಲ್ಕು ಗೋಡೆ ರೀ, ಆಮೇಲೆ ಕಡೆ ಬೆಲ್ಲ ರೀ, ಹೂವು, ಎಣ್ಣೆ, ಬತ್ತಿ ಅದೆಲ್ಲ ತೊಗೊಂಡು ಹೋಗಿವ್ರಿ ಇದನ್ನು ರೀ. ಆಮೇಲೆ ಕಡೆ ಮಾದ್ಲಿದೊಂದು ತಾಟ್ ಮಾಡ್ಕೊಂಡ್ಬಿಡ್ತೀನಿ ರೀ.
ಸಕ್ರೆ ಏನು ಮಮ್ಮಿ?
ಇದು ಸಕ್ಕರೆ ಕುಡ್ಸಾಕತ್ತೀನಿ ನೋಡ್ರಿ ನಾ ಈಗ ಇಲ್ಲಿ.
ಪುಡಿ ಮಾಡಿ.
ಹಾಂ, ಪುಡಿ ಮಾಡಿ ಸಕ್ಕರೆ ಪುಡಿನ ಹಾಕ್ಬೇಕಮ್ಮ ಇದಕ್ಕೆ. ಹೆಚ್ಚಿಗೆ ಆದ್ರೆ ನಡಿತೈತಿ, ಕಡಿಮೆ ಆದ್ರೆ ಮತ್ತೆ ಟೇಸ್ಟ್ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಹೆಚ್ಚಿಗೆ ಅರ್ಧ ಹಾಕಿಬಿಡಾಕತ್ತೀನಿ ಸಕ್ಕರೆ. ಈ ಥರ ಮಿಕ್ಸ್ ಮಾಡ್ಕೊಂಡು ಪುಟಾಣಿ ಮತ್ತು ಕೊಬ್ಬರಿ, ಗಸಗಸಿ, ಒಣಸೊಂಟಿ ಹಾಕಿಬಿಡೋಣ ಇದ್ರ ಮೇಲೆ.
ಮಾದ್ಲಿ ದಿಢೀರನ ಮಾದ್ಲಿ ಇದು ಜಲ್ದಿನ ಮಾಡಕ್ಕೆ ಮತ್ತು ಟೇಸ್ಟ್ನ ಚಲೋ ಆಗಿರ್ತೈತೆ ರೀ ಅದು ತಿನ್ನಾಕ ರೀ. ಕೈಲಿಂತನ ಮಾದ್ಲಿ ಮಾಡಿದ್ವಿ ನೋಡ್ರಿ ನಾವೀಗ. ಮಿಕ್ಸಿ ಇಲ್ಲ ಏನಿಲ್ಲ ರೀ.
ಇದು ಚಲೋ.
ಹ್ಞೂ
ಮಿಕ್ಸಿ ಮಾಡ್ರಿ ಅದು ಮಾಡ್ರಿ ಎಲ್ಲ ತಪ್ತೈತಿ.
ಇಲ್ಲ ಹಾಗಿಲ್ಲ, ಇದು ಸುಮ್ಮನೆ ಮಾಡಿಬಿಡೋದು ಇದನ್ನ.
ಹ್ಞೂ
ಸಕ್ಕರೆ ಮಿಕ್ಸ್ ಹಾಕ್ತಿದ್ದಿಲ್ಲ ಈಗ.
ಹ್ಞೂ ಪುಟಾಣಿ ಕೊಬ್ಬರಿ ಹಾಕಿ ಮಮ್ಮಿ.
ಹ್ಞೂ ಹಾಕ್ತೀನಿ, ಕೊಬ್ಬರಿ ಪುಟಾಣಿ ಹಾಕಿಬಿಡ್ತೀನಿ ಇದಕ್ಕೆ ಮೇಲೆ. ಹ್ಞೂ ಇದು ನೋಡಿರಿ ಇವಾಗ ಮಾದ್ಲಿ ರೆಡಿ ಆಯ್ತು. ಈಗ ಒಂದು ತಾಟಿಗೆ ಹಾಕ್ಕೊಂಡು ಓದ್ಕಿ ಮಾಡ್ಸಕ್ಕೆ ತೊಗೊಂಡು ಹೋಗ್ಬಿಡ್ತೀನಿ ರೀ.
ಇಲ್ಲಿ ನಮ್ಮ ಚಾಚಿಯವ್ರ ಮನ್ಯಾಗ ಇಲ್ಲಿ ಪಿ ದೇವ್ರು ಇಟ್ಟಿರ್ತಾರೆ ರೀ. ಇಲ್ಲಿ ಹೋಗಿ ಇವಾಗ ಓದ್ಕೆ ಮಾಡಿಸ್ಕೊಂಬರ್ತಾರೆ.
ಹೋಗೋಣ ಇಲ್ಲಿ ಹೋಗಿ ಮತ್ತೆ ಬಿ ಪತ್ಮಿಗೆ ಹೋಗ್ಬೇಕು ಮಾ.
ಹ್ಞೂ
ಅಲ್ಲಿ ಮಾದ್ಲಿ ಒಯ್ಯಂಗಿಲ್ಲ, ಈಗ ಬೆಲ್ಲ ಅದು ಒಯ್ಬೇಕು.
ಹೌದು. ಹಾಂ ಹಾಂ
ಹ್ಞೂ ಆರಿಫ ದಿದಿ ಅಂತ ನೋಡಲ್ಲಿ. ಹಾಂ, ನಿಮ್ಮ ತಮ್ಮ ನೋಡುವ ಅಲ್ಲಿ ಆರಿಫ ದಿದ್ದಿ ಆರಿಫ ದಿದ್ದಿ ಅಂತ.
ನಬೀಲ್
ಅವ್ರ ಫ್ರೆಂಡ್ಸ್ ರೀ, ಆರಿಫನ ಫ್ರೆಂಡ್ಸ್ ಇವ್ರು ಎಲ್ಲಾರು.
ಆರಿಫ ದಿದ್ದೇನದನ.
ಹ್ಞೂ
ನಬೀಲ್
ಆರಿಫ ದೀದಿ ಅಂತ ಹೌದು ಹಂಗ ಅಂತ ನಾನು ಮತ್ತೆ ಬರ್ತಾನ ಅಲ್ಲಿ ಬಿಸ್ಕಿಟ್ ಬಿಸ್ಕಿಟ್ ಅಂತ ಹೇಳಿ ಬರ್ತಾನ ಒಳಗೆ.
ನಬೀಲ್ ಮೇರಾ ನಾಮ್ ಕ್ಯಾ ಬಾ?
ಹಾಂ
ಮೇರಾ ನಾಮ್ ಕ್ಯಾ ಬಾ? ನಬೀಲ್.
ಅವಲಕ್ಕಿ ತಿಂದ್ರಮ್ಮ?
ಅವಲಕ್ಕಿ ತಿನ್ನುವ.
ಮಾದ್ಲಿ ಪಾತ್ರೆ ಕೊಡ್ಸ್ಕೊಂಡ್ ತೊಗೊಂಬಂದಿ ನೋಡಮ್ಮ, ತಿನ್ರಿ, ಚಲೋ ಆಗೈತೆ ನೋಡಮ್ಮ ಮಾದ್ಲಿ.
ಈಗ ಅಲ್ಲಿ ಮುಂಜಾನೆ ತಿಂತಾನೆ.
ಹ್ಞೂ ರೀ.
ಅವಲಕ್ಕಿ ತಿಂದು ಚಾ ಕುಡ್ದು.
ಇವು ಇದು ದಾರ ಕಟ್ಟಿದ್ರನಮ್ಮ ಇವಕ್ಕ?
ಹ್ಞೂ
ಹಾಂ ಹಾಂ ಆರಿಪ ಇವು ಪಿನ್ ಹಾಕಿ ಹಾಕ್ಬೇಕಂದ್ ನೋಡಮ್ಮ, ಹಾಕ್ ಬಾ ನೀನು. ಅವ ಬಂದ್ಬಿಟ್ರಿ ನಾವು ಮನ್ಯಾಗಿನ ಎಲ್ಲ ಕೆಲ್ಸಕ್ಕೆ ಬಾಂಡೆ ಇದ್ದು ರೀ, ಅವನು ಎಲ್ಲ ತಿಕ್ಕಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬರಬರ ಈ ಕಡೆ ಬಂದ್ಬಿಟ್ಟಿರಿ ನಾವೀಗ ಇವತ್ತು.
ಚಂದ ಹಾಕ್ಬೇಕು. ಹ್ಞೂ ಚಲೋ ಮಾಡಿದ್ವಿ ಬಿಡು.
ಹ್ಞೂ ರೀ.
ಇದೆಲ್ಲ ಕಟ್ಟಬೇಕು, ದಾರ ಕಟ್ಟಿ ಕಟ್ಟಿ ಅವ್ ಮ್ಯಾಗೆಲ್ಲ
ಆರಿಪ ಎಲ್ಲ ಕಟ್ಬೇಕಂದ್ರೆ ಇಲ್ಲಿ ಹಾಕ್ಯಾರ ನೋಡಿ, ಹಂಗೆ ಹಾಕ್ಬಾಮ್ಮ. ಹಾಂ ಹಿಂಗೆ ಹಾಕ ಹಾಕಿ ಇದಕ್ಕೆ ಹಾಕ್ಬಿಡು, ಉಕ್ಕಿಗೆ ಹಾಕ್ಬಿಡಮ್ಮ. ಹೌದಿಲ್ರಿ?
ಹುಟ್ಟಿಗೆ
ಹಾಂ ಉಕ್ಕಿ ಹಾಕನ್ರಿ ಮತ್ತೆ, ಇಲ್ಲ ತ ನಮ್ದು ಈ ಪ್ಯಾಕೆಟ್ ಅರ್ಧೋಕೈತ್ರಿ.
ಅಲ್ವೇ ಇದಕ್ಕೆ ದಾರ ಕಟ್ಟ ಅಂದೆ. ಕಬ್ಬಕ್ಕ ಕಬ್ಬಕ್ಕ
ಹೌದ್ರಿ, ಇಲ್ಲಿ ಹಾಕ್ಬೇಕು ಬರುತ್ತೆ ಬಿಡ್ರಿ. ಉಕ್ಕೇನು ಜಗ್ಗಿ ಅದ, ಅಲ್ಲೊಂದು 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 ಹಾಕಿದ್ ಚಂದ ಕಾಣ್ತಾವ ಬಿಡ್ರಿ. ಅವನೇನು ಅದ ನೋಡ್ರಿ, ಅಲ್ಲೊಂದು ಐತಿ, ಇಲ್ಲೊಂದು ಐತಿ, ಇನ್ನೊಂದು ಐತಿ, ಇರ್ಲಿ ಬಿಡ್ರಿ, ಹಾಕಕ್ ಬರತ್ತಿ.
ಹುಚ್ಚಲ್ಲಿ ಅದಾವೆ ಹೂವಿಗೆ ಹಾಕಿದ್ದೆ.
ಅಮ್ಮ ನಾನೀಗ ಐದು ಜನದ ಆಶೀರ್ವಾದ ಮಾಡಿಸ್ತಾರ್ದು, ಉಡಿ ಕಟ್ಟೋರ್ದು, ಇವನ್ ತಗೊಂಡೋಗಿ ದರ್ಗಾಕ್ ಹೋಗಿ ಕೊಟ್ಟು ಬರ್ತೀನಿ ಐದು ಜನದ್ದು ರೀ.
ಹ್ಞೂ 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 ಹಾಂ ಐದು ಜನದ್ದು ಕೊಟ್ಟು ಬಾ ಹೋಗಿ, ಕೊಟ್ಟು ಬಾ ಹೋಗಿ.
ಹಾಂ ರೀ, ಐದು ಜನದ್ದು ಹೋಗಿ ಕೊಟ್ಟು ಬರ್ತೀನಿ ರೀ. ಹ್ಞೂ
ಅದೇನು ಮಾಡತ್ತಿ ಮಮ್ಮಿ?
ಇವನ್ನ ಇದು ಈ ಥರ ಕಟ್ಟಿ ಇಲ್ಲಿ ಹಾಕ್ಬೇಕಮ್ಮ. ಇದಕ್ಕೆ ಈ ಥರ ಕಟ್ತೀನಿ.
ಬಿಸ ಬಿಸ ಬೈಟ್ಕೋತ
ಆ ರೀತಿ ಕಟ್ಟ.
ಇವು ಹೂವು ಮಲು ಹಾಕ್ತೀವಲ್ಲ ನಾವು, ಆ ಥರ ಮಾಡಿ
ಹಾಂ
ಹಾಂ
ಮಾಡಿ
ಹಾಂ
ಜಪನ್ ಜಪ
ಗೋಧಿವು ಉಡಿ.
ಉಡಿ ಕಟ್ಟೋದು.
ಹ್ಞೂ ಅಂದ್ರೆ ಬಿಚ್ಚಾಕನ ಗಾವಕವ ಇವು.
ಹೌದು.
ಇಲ್ಲಿ ಹಾಕಾಕು ಚಂದ ಕಾಣಿಸ್ತಾನ ಹಾಕ್ಬೇಕು ಪೂರ ಕಟ್ಟಿ.
ಹಾಂ.
ಹಾಂ ಇಲ್ಲಿ ನೋಡ್ರಿ ಆರಿಪ ಆರಿಪ ಕಟ್ಟಿದೆ ಅವನ ಮ್ಯಾಲೆ.
ಇದೇ ಕೈಗತೆ ಇದೇ ಕೈಗತೆ ಕಟ್ಟಿದೆ.
ಹಾಂ ಚಲೋ ಆಯ್ತು ಬಿಡುವ, ಮಸ್ತ್ ಆತು, ಚಂದ ಆಗ್ಯಾವ. ಅಲ್ಲಿ ಮುಂದೆ ಕಟ್ಟಿದೆ
मैं है कि नहीं मैं ताज नगर से हूँ यहाँ।
ಕಟ್ಟಿದೆ ಅಲ್ಲಿ. ಹಾಂ ಹಾಂ
हाँ, मैं ताज नगर से हूँ, मैं छोड़
ಹರ್ಷ ಏನದ? ಎಗ್ ಪಪ್ಸ್? ಹಾಂ ಮಸ್ತ್ ಮಜಾ ಹೊಡಿಸ್ತೀರಿ ಬಿಡುವ. ಏಸದವು ಏನು ನಮಗೊಂದು ಅರ್ಧ ಗಿರ್ಧ ಉಳಿತೇವನ? ನಮ್ಮ ಹರ್ಷಿ ನೋಡ ನೋಡು.
अरे दादी मजे नहीं।
ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ಕೂಡ ಮಾಡಿಡೋದ್ರಿ ಮತ್ತೆ ಈಗ, ಯಾಕಂದ್ರೆ ಆಮೆ ಕಡೆ ಇದಾಕೈತಲ್ರಿ, ಗದ್ಲಾಕೈತೆ, ಹಂಗಾಗಿ ತುಂಬಿಟ್ಬಿಡ್ತೀವಿ ಈಗ ಮೊದ್ಲಾರ. ನಮ್ಮ ಪರಿನ ತುಂಬಾಕತ್ತಾಳ್ರಿ ಇಲ್ಲಿ. ಹಾಂ ಮುನ್ನ ಅಡಿಗೆ ಆತ ಆಗಲಿಗೆ? ಹಾಂ ನೋಡ್ರಿ, ಒದ್ಕಿ ಮಾಡ್ಸಕ್ಕೆ ಬಂದ್ರೆ ನಮ್ಮ ಮುನ್ನಾರ ಆಗಲಿಗೆ ದೇವ್ರು ಮಾಡ್ತಾರ ಅಂದ್ವಲ್ರಿ ಇವತ್ತು. ಇಲ್ಲ ನಮ್ಮ ಅಬರ್ ಮನ್ಯಾಗಿಂತ ಡಬ್ಬಿ ಬಂದು ರೀ, ಇವತ್ತು ದೇವ್ರು ಮಾಡಿದ್ರಲ್ರಿ, ಕಟ್ಟಿ ಕಸಿದ್ರು ಅವ್ರು. ನೋಡ್ರಿಪ್ಪ, ಒಗ್ಗರಣೆಯನ್ನ ದಾಲ್ಚಾ ಅಲ್ಲೈತ್ರಿ, ದಾಲ್ಚಾ ಅಲ್ಲೈತಿ, ಇಲ್ಲಿ ಪಲ್ಯ ಐತ್ರಿ, ಚಿಕನ್ ಪಲ್ಯ, ಅದು ಜಿಗಿರಿ ಪಲ್ಯ, ಚಿಕನ್ ಪಲ್ಯ. ಕೂತ್ಕೊಂಡ್ರಿಪ್ಪ ಅವ್ರು, ಆಜು ಬಂದು ಬಾಜು ಬಂದು ಅಂತ ಅಂದಿಬ್ರು.
जगह बगने का रखा जा मामी को, बगने का रखा जाए
ಮಸ್ತಾಗಿ ವ್ಯಾಪಾರ ಮಾಡಾಕ ಇಬ್ರು ಕೂತ್ಕೊಂಡೆ ಅಂದ್ರೆ ಮುಗೀತ್ರಿ. ನಾವಿಂದ ಸರ್ ಬಿಡೋದ್ರಿ, ಇಷ್ಟೊತ್ತ ನಾವು ಕುಂತದ್ದು ಒಂದು, ಈಗ ಇವ್ರಿಬ್ರು ಕುಂತದ್ದು ಒಂದ್ರಿ ಈಗ.
पकड़ बाबा
ಸನಾ ಅಡಿಗೆ ಮಸ್ತ್ ಆಗಿತ್ತಮ್ಮ, ಅಯ್ಯ ಮಸ್ತ್ ಆಗಿತ್ತಮ್ಮ, ದೇವ್ರದ ಅಡಿಗೆ ಅದು ಟೇಸ್ಟ್ ಆಗತ್ತಮ್ಮ.
खड़ा पड़े का दे काले गए।
ದಾಲ್ಚೆ ಅಂತ ಹಾಕೊಂಡ್ ಕುಡ್ದು ಬಿಟ್ಟಿವಿ ನಾವು ದಾದಿಮ್ಮ ನಾನು. ಹಾ ಮಸ್ತ್ ಆಗೈತೆ ಕರೆನ. ನಮ್ಮ ಪರಿನ ಬಳಿಯಲ್ಲಿ ಹೋಗ್ಯಾನ ಹುಡ್ಕಾಕತ್ತ, ಏನ ಬಳಿನ ಅದಾವ ಇಲ್ವಾ? ಅದಾವ. ಆಕಿ ಬಳಿ ಉಡಿಸ್ತಾಳ್ರಿ. ಈಗ ಎಣ್ಣೆ ಮಾದಂತ್ರಿ, ಎಣ್ಣೆ ಹಾಕಿ ಕೊಡನ್ರಿ ಈ ಥರ ರೀ. ಹ್ಞೂ ಇವಾಗ ನೋಡ್ರಿಪ್ಪ, ಬೆಳಗ್ಗಿದ್ದಂತೂ ಸಕ್ಕರೆ ತುಂಬ ತುಂಬೋದು ಆಗೈತ್ರಿ ಇವತ್ತು. ಮತ್ತೆ ಇವಾಗೆಲ್ಲ ಖಾಲಿ ಆದ್ರ ಕೆಳಗೆಲ್ಲ ತುಂಬಿಟ್ಟದ್ ಬಿಟ್ಟು ಈಗ ಮತ್ತೆ ತುಂಬಾಕತ್ತೀರಿ. ಅಮ್ಮ ಪೂಡ ಮಾಡಿ ಮಾಡಿ ಇಡಾತ್ತಾರ್ರಿ. ನಮ್ಮ ಅರ್ಶಿಯರ್ದಂತೂ ವ್ಯಾಪಾರನ ವ್ಯಾಪಾರ ಸನಂದ ಅರ್ಶಿ ಅಂದ್ರಿ. ಅಲ್ಲಿ ನಮ್ಮ ಮಾರಿಫಾರ್ದ್ರಿ ಸಕ್ಕರೆ ಖಾಲಿ ಆಗೈತ್ರಿ, ತೊಗೊಂಬಂದ್ರಿ. ನಮ್ಮ ಮನೆಯವ್ರು ಹೋಗಿ ಸಕ್ಕರೆ ಚೀಲ ಹೊತ್ಕೊಂಬಂದ್ರ. ಈ ಥರ ತುಂಬ ತುಂಬಿ ಇಡಾಕತ್ತೀರಿಪ್ಪ ಉದನ್ ಕಡ್ಡಿ. ಇವ್ರು ಹಚ್ಕೊಲ್ರಕ್ರ, ನೀವು ಹಚ್ಕೋರಿವ ಉದನ್ ಕಡ್ಡಿನ, ಹಂಗ ತುಂಬ ತುಂಬಿ ಇಡಾಕತ್ತೀರಿ ನೋಡು. ಅಲ್ಲ ಪುಡ ಒಳಗ ನೀವು ಅಂತ ಹೇಳಿದ್ರೆ ನೀವಲ್ಲ ಸನ ನಾವು ಅಂತ್ರಿ, ಚುಚ್ಕೋರಿವ ನೀವು ಅಂದ್ರ. ಇದಕ್ಕೆ ಮಾ ಸಕ್ರೆ ಪುಡಾಕ ಚುಚ್ಚಿರಿ. ಹಾ ಹ್ಮ್ ಇವತ್ತು ನೋಡ್ರಿಪ್ಪ ಆಟ್ ಬಿ ಅಲ್ರಿ, ಇವತ್ತು ಬಿ ಪತ್ಮರ್ ಸವಾರಿ ಐತಲ್ರಿ, ಹಂಗಾಗಿ ಫುಲ್ ಗದ್ಲ ಅಂತ ಹೇಳಿದ್ರೆ ಗದ್ಲ ನಮ್ಮ ಅಂಗಡಿ ಎಲ್ಲ ಇವತ್ತು. ಸಕ್ಕರೆ ಇದು ಖಾಲಿ ಹಾಕ್ ಬಂತ್ರಿ ಈಗ. ಇಲ್ಲಿ ನೋಡ್ರಿ, ಇವಾಗ ಈ ಥರ ಪ್ಯಾಕೆಟ್ನ ಕಟ್ಟಾಕತ್ತೀವಿ ನಾವು. ಇವು ಹೊಂಟವ್ರಿ, ಆಮೇಲೆ ಕಡೆ ಇವು ಹೊಂಟವ್ರಿ. ಇದು ಒಂದು ಬುಟ್ಟಿ ತುಂಬಿಸಿದ್ವಿ ಈಗ, ಈಗ ಇವನ್ ಕಟ್ಟಾಕತ್ತೀವಿ ರೀ. ಅಮ್ಮನ ಹಾಕಕತ್ತಾರ. ಇಲ್ಲಿ ನಾನು ಈ ಸಣ್ಣ ಸಣ್ಣ ಪ್ಯಾಕೆಟ್ ಅದಾವ್ರಿ ಇವು, ಇಂಥ ಪ್ಯಾಕೆಟ್ ಒಳಗೆ ಹಾಕಿಡ್ಬೇಕ್ರಿ ಇವನ್ನ. ತುಂಬ ನೋಡ್ರಿ ಪ್ಯಾಕೆಟ್ ರೀ, ನಮ್ಮನ್ನ ಕುಂತಿದ್ಮೇಲೆ ತುಂಬ ಬೇಕಲ್ರಿ ಅದು ಪ್ಯಾಕೆಟ್. ಯಾವ ಪ್ಯಾಕೆಟ್ ಅದ ಅದು ಡೈಲಿ ಇದ್ದದ್ದು ಅದು ನೋಡ್ರಿ, ಎಲ್ಲ ತುಂಬೋದ ಅಂತ ಅವನಿಗೇನು ಎಲ್ಲ ತುಂಬಿಸ್ಕೊಂಡ್ ಹೋಗ್ಕಾನ ಅವನ.
ಹ್ಮ್ ಇವಾಗ ನೋಡ್ರಿ ಬೀಪತ್ನ ಸವಾರಿ ಐತಲ್ರಿ, ಹಂಗಾಗಿ ಅದು ಏನ ಅಂತಾರಪ್ಪ ನನಗಂತೂ ಗೊತ್ತಿಲ್ಲ. ಒಟ್ಟು ಮ್ಯೂಸಿಕ್ಕಿನ ತರ್ಸ್ಯಾರ ನೋಡ್ರಿ ಅದನ್ನ, ಅದು ಬಂದೈತ್ರಿ. ಆಮೇಲೆ ಕಡೆ ಕುದ್ರಿ ನೋಡ್ರಿ ಇಲ್ಲಿ. ಇಲ್ಲ ರೀಪ ಅಂಗಡಿ ಒಳಗ ನೋಡ್ರಿ ಫುಲ್ ಗದ್ಲನ ಗದ್ಲ ರೀ ಇವತ್ತು, ಫುಲ್ ಗದ್ಲ ರೀ. ಇವಾಗ ನೋಡ್ರಿ ಬಿ ಪಾತಿಮರಿಗೆ ಎಬ್ಬಿಸ್ತಾರೆ ಇವರೆಲ್ಲರೂ ಬಂದಾರ ಅಂತಂದ್ರ ಮತ್ತೆ ಬಿ ಪಾತಿಮ ಎಬ್ಸ್ತಾರ ನೋಡ್ರಿ. ಗದ್ಲ ಎಷ್ಟು ಗದ್ಲ ತುಂಬೈತಿ ಅಂತ ಹೇಳಂದ್ರ. ಹ್ಮ್ ಇವಾಗ ನೋಡ್ರಿ ಬಿ ಪಾತಿಮರಿ ಎದ್ರಿ ಅಲ್ಲಿ. ಹ್ಮ್ ಎದ್ರ ನೋಡ್ರಿ ಬಿ ಪಾತಿಮರಿ. ನೋಡ್ರಿಪ್ಪ ನಮ್ಮ ಊರು ಉಣಕಲ್ ಬಿ ಪಾತಿಮರಿ ಎದ್ರ ನೋಡ್ರಿ. ಇಲ್ಲಿ ನೋಡ್ರಿ ನಾನು ಇವಾಗ ಮನೆ ಕಡೆ ಬಂದಿರಿ, ನೀರು ತುಂಬಿಡ್ಬೇಕಲ್ರಿ. ಇಲ್ಲಿ ಇಲ್ಲಿ ಬರ್ತಾವ್ರಿ ದೇವ್ರು ಪಟ್ಟಣಗಂತ ಅಂದ, ಅದಕ್ಕೆ ಇಲ್ಲಿ ನೀರು ತುಂಬಿಡನ್ರಿ. ಇಲ್ಲಿ ಬರ್ತಾವ್ರಿ ಈಗ ದೇವ್ರಿ.
ಇಲ್ಲಿ ದೇವ್ರು ಬರ್ತಾರ್ರಿ
ಇವಾಗ ನೋಡ್ರಿಪ್ಪ ದೇವ್ರು ಬರಾಕತ್ತಾರ ನಮ್ಮ ಮನೆ ಕಡೆ ರೀ. ಅಂದ್ರೆ ನಮ್ಮ ಮನೆ ಕಡೆ ಇಲ್ಲಿ ದೇವ್ರ ಐತಲ್ರಿ, ಇಲ್ಲಿ ಬಂದು ಭೇಟಿ ಹಾಕಾರಿ ಅವ್ರೀಗ.
ಸರಕ್ರಿ ಪಾನಿ ಒಂದ್ ಸರಕ್ ಸರ್ ಸರಿಪಾ.
ಇವಾಗ ಬಂದು ದೇವರು ಹೋಗಾಕತ್ರಿ. ಬಿ ಫಾತಿಮಾ ಹಸೇನ್ ಹುಸೇನ್ ಅವ್ರಿ ಈ ಸವಾರಿ ಹೋಗ್ಕಾರಿ ಅವ್ರು. ಇವಾಗ ದೇವ್ರು ಮುಂದಕ್ಕೆ ಹೋದ್ರಿ. ನಾನು ಮತ್ತೆ ತತ್ತಿ ತೊಗೊಂಡು ಬಂದಿರಿಪ್ಪ. ಇವಾಗ ಅಡುಗೆ ಮಾಡ್ಬೇಕ್ರಿ ನಾನು. ತತ್ತಿ ತೊಗೊಂಬಂದಿನಿ ರೀ, ತತ್ತಿ ಸಾರು ಸ್ವಲ್ಪ ಅನ್ನ ಅದು ಮಾಡ್ಬಿಡ್ತೀನಿ ರೀ. ಈಗ ಅಡುಗೆ ಮಾಡಿಟ್ಟೆ ರೀ. ಒಂದಿಷ್ಟು ಬಾಂಡೆ ಅದಾವ್ರಿಪ್ಪ, ಒಂದಿಷ್ಟು ತಿಕ್ಕಿಟ್ಟು ಅಂಗಡಿ ಕಡೆ ಹೋಗ್ತೀನಿ ರೀ ನಾನು. ಇವಾಗ ಇಲ್ಲಿ ನನ್ನ ಮನೆಗೆ ಬಂದೆ ರೀಪ, ಇದು ಅಂಗಡಿಗೆ ಬಂದೆ ರೀ ಮನೆಗಿಂತ ರೀ. ಇಲ್ಲಿ ನಮ್ಮ ಸೈರಾಪ ಇವನು ತುಂಬಾಕತ್ತಾರ ಕೂಡ ರೀ. ಒಂದು ಬುಟ್ಟಿ, ಇದೊಂದು ಬುಟ್ಟಿ ತುಂಬಿಟ್ಟಾರಿ. ಎರಡು ಬುಟ್ಟಿ ತುಂಬಿದ್ರನಾ ಅಪ್ಪ ಈಗ? ಎರಡು ಬುಟ್ಟಿ ಆದ್ರೆ ಹಾಂ ಹಾಂ ಆತ ಬಿಡ್ರಿಪ್ಪ. ಎರಡು ಬುಟ್ಟಿ ನಮ್ಮ ಸೈರಾಪ ಇವನ್ ತುಂಬಿಟ್ಟಾರ ಈಗ. ಚಿಂತಿಲ್ರಿ, ಚಿಂತಿ ಬಿಡ್ತ್ರಿ. ನಮ್ಮ ಬಯ್ಯಾರ ತುಂಬಿದ್ರನಾ ಅಪ್ಪ? ಹಾಂ ಹೌದನ್ರಿ. ಅದಕ್ಕೆ ಅವ್ರು ಮುಂದೆ ಇಟ್ಕೊಂಡಾರಿ ಬುಟ್ಟಿ ರೀ, ಅದಕ್ಕೆ ಕೇಳಿದೆ ರೀ. ಅವ್ರ ಮಕ್ಕ ನೋಡ್ರಿಪ್ಪ ತುಂಬೋದು ಬರೀ ಬೇಯದ ಹಾಕತ್ರಿ ಎಲ್ಲರಿಗೇನ. ಕುತ್ಕಂದ್ರಿ ಇಲ್ಲಿ. ಅಮ್ಮರಿಗೆ ಊಟ ಕಟ್ಕೊಂಡು ಹೋಗಕತ್ತೀವಿ ನಾವು. ನಮ್ಮ ಮನೆಯವ್ರು ಇಲ್ಲ ರೀ, ದೇವ್ರು ಹಿಂದೆ ಹೋಗ್ಯಾರ ಅವರು. ಎಲ್ಲರೂ ಅಲ್ಲೇ ಹೋಗ್ಬಿಟ್ಟಾರ ಈಗ. ನಾನು ಆರಿಪ್ಪ ಇಬ್ಬರು ಆಗ್ಬಿಟ್ಟಿವಿ ಈಗ ಇಲ್ಲಿ. ಅದಕ್ಕೆ ಏನು ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಡಬ್ಬಿ ಕೊಟ್ಟು ಸ್ವಲ್ಪ ಪರ್ದೆ ಅದೆಲ್ಲ ಕಟ್ಟಿ ಬರ್ತೀರಿ ವಾಪಸ್ ಮನೆಗೆ ರೀ. ಕಾಲು ನಡ್ಯಾಕ ಬರೋರು, ನಾನು ಕಾಲು ನುಸಾಕತ್ಬಿಟ್ಟು ಬಂದೀರಿ ನಾವು. ಬಂದು ಅಮ್ಮ ಊಟ ಮಾಡಕತ್ತಾರೆ. ನಮ್ಮ ಸಾನಿಯ ಮಕ್ಕೊಂದು. ಸಾನಿ ಊಟ ಮಾಡಿದೆ ನೀನು? ಹಾಂ, ಊಟ ಮಾಡಿದ್ರೆ ಈಕಿ ಊಟ ಮಾಡಿ ಮಕ್ಕೊಂದು. ಮತ್ತು ಆಮೇಲೆ ಕಡೆ ಪರ್ದ ರೀ, ಪರ್ದ ಎಲ್ಲ ಹಾಕಿದ್ರಿ ಈಗ. ನಮ್ಮ ಹೊರಗೆ ಹೋಗಕ್ಕೆ ಇಷ್ಟು ಜಾಗ ಬಿಟ್ಕೊಂಡಿರಿ ಇಲ್ಲಿ. ಕುಂಡ್ರಿ ಅನ್ನ ಹಾಕೊಂದ್ರಿ ಸಾಕ್ರಿ.
ಹ್ಞೂ, ಸಾಕು.
ನಮ್ಮಮ್ಮ ಒಂದು ಊಟ ಆತ್ರಿ, ಊಟ ಮಾಡಿದ್ರು. ಅಲ್ಲೆಲ್ಲ ಕಟ್ಟಿದ್ರಿ ನಾವು. ನಾನು ಈ ಕಡೆ ಬೋರಿಂಗ್ ಕಡೆ ಬಂದ್ರಿಪ್ಪ. ಒಂದಿಷ್ಟು ಬಾಂಡೆ ಅದಾವ್ರಿ ಇಲ್ಲೊಂದಿಷ್ಟು ತೊಳ್ಕೊಂಡು ಹೋದ್ರ ಆತಿಲ್ಲೇ ಅಂತ ಅಂದು ಇಲ್ಲಿ ಬಂದೆ. ಟೈಮ್ ಹನ್ನೆರಡು ಗಂಟೆ ಆತೇನ್ರಿ ಈಗ. ಹಾಂ ಬರ್ರಿ. ಬಂದಿವ್ರಿ ನಾವೀಗ. ಕದ ಮುಚ್ಕೊಂಬಿಟ್ರಿ ಬಾಬರ್. ಏನು ಚಿಲ್ಕ ಹಾಕ್ಯಾರ ಏನಿಲ್ಲ ಗೊತ್ತಿಲ್ಲ ರೀ, ಒಟ್ಟು ಕದ ಮುಚ್ಚಿದ್ದಂತ ಐತಿ ನೋಡಾರಿಪ್ಪ. ಹಾಕ್ಯಾರ ಚಿಲ್ಕನ? ಅಯ್ಯ ಅಯ್ಯ ಅಯ್ಯ, ಮ್ಯಾಲ ತೊಗೊಂಡು ಇಲ್ಲೇ ಯಾಕೆ ಹಿಡ್ದಿದ್ದಿ? ಮ್ಯಾಲ ತೊಗೊಂಬಿಡು, ಮ್ಯಾಲ ತೊಗೊಂಡಡಿ ಇರಲ್ದಕ್ಕ. ಮತ್ತು ಹನ್ನೆರಡು ಗಂಟೆ ಆತ್ವ ಟೈಮ್ ನಡಿ. ಇವಾಗ ಇಲ್ಲಿ ಇಟ್ಟಿರಿ ನಾನು. ನಮ್ದು ಚಿಲ್ಕ ತೆಗಿಯನಕತ್ತೀನಿ ಯಾರಿಪ್ಪ. ಹುಡುಗರು ಬಂದಿಲ್ಲ ಮಕ್ಕೊಂತಾರೆ. ಮತ್ತು ಸುಲ್ತಾನ, ಮುನ್ನಾ, ಆಸೀಫ, ನಿಯಾಜು, ನೂರಮದ ಇವರು ಎಲ್ಲರೂ ಕೂಡ ಹೋಗ್ಯಾರಿ. ಅದಕ್ಕೆ ಚಿಲ್ಕ ತೆಗಿಯುವಂತ ಇದೆ, ಚಿಲ್ಕ ತೆಗಲ್ರಿ ಈಗ ಆಕಿ. ನಾವು ಅಂಗಡಿಯಾಗಿಂತ ಬಂದಾಗ ಹನ್ನೆರಡುವರೆ ಮ್ಯಾಲೆ ಆಗಿದ್ರೆ. ನಾನು ಹನ್ನೆರಡುವರೆ ಆಗಕ್ಕೆ ಬಂದೈತಿನ ಬಿಡ ಅಂತ ನಾನು ತಿಳ್ಕೊಂಡಿನಿ ರೀ. ಟೈಮ್ ಜಾಸ್ತಿನ ಆಗಿಬಿಟ್ಟಿತ್ತು ರೀ. ಹಾಗಾಗಿ ನಮ್ಮ ಪಾಪ ಬಾವ ಅವರು ಮಲ್ಕೊಂಬಿಟ್ಟಾರೆ. ಆಮೇಲೆ ಕಡೆ ಅಮ್ಮರಿಗೆ ಏನು ಮಾಡಿದ್ವಿ ನಾವು, ಅವ್ರಿಗೆ ಎಷ್ಟು ಬೇಕು ಅಷ್ಟೇ ರೀ. ಯಾಕಂದ್ರೆ ಅಲ್ಲಿ ಮಚ್ಚರ್ ಗಿಚ್ಚರ್ ಜಾಸ್ತಿ ಇರ್ತಾವಲ್ಲ ರೀ, ಅವ್ರಿಬ್ಬರಿಗೆ ಎಷ್ಟು ಬೇಕೋ ಅಷ್ಟೇ ನಾವು ಕಟ್ಕೊಂಡು ಹೋಗಿರ್ತೀವಿ ರೀ. ಆಮೇಲೆ ಕಡೆ ಇವತ್ತು ಏನು ಮಾಡಿದೆ ನಾನು, ಇದ್ದದ್ದು ಸಹಿತ ಅಲ್ಲೇ ಬೋರಿನ ಕಡೆ ಕುತ್ಕೊಂಡು ಎಲ್ಲ ಕ್ಲೀನಾಗಿ ಎಲ್ಲ ತೊಳ್ಕೊಂಬಂದ್ಬಿಟ್ಟೆ ರೀ. ಬರೋ ಮಟ್ಟ ಅಂದ್ರೆ ನಮ್ಮ ಬಾಬಾವ್ರು ಕದ ಮುಚ್ಕೊಂಬಿಟ್ಟಾರೆ. ಪುಣ್ಯಕ್ಕೆ ನಮ್ಮ ಅರ್ಷಿಯ ಸಾನಿಯಾ ಮದ್ ಈಕೆ ಆರಿಫ ಮೊದ್ಲ ಉಂಡ್ಬಿಟ್ಟಿದ್ರಿ ಅವರು. ಫಸ್ಟಿಗೆ ಊಟ ಮಾಡಿಬಿಟ್ಟಿದ್ರಿ ಅವರು.
ಆಮೇಲೆ ಕಡೆ ನೀವು ಊಟ ಮಾಡಿ ಬರುವ, ನಾನು ಹೋಗ್ತೀನಿ ಅಂತಂದು ಇವ್ರಿಗೆ ಬಿಟ್ಟು ನಾನು ಹೋಗ್ಬಿಟ್ಟಿದ್ದೆ ಅಂಗಡಿಗೆ. ಇವ್ರು ಊಟ ಮಾಡಿ ಬಂದಿದ್ರೆ ನಾನು ಬರೋಷ್ಟೊತ್ತಿಗೆ ಅಂದ್ರೆ ನಮ್ಮ ಬಾಬರಲ್ಲಿ ಕದ ಮುಚ್ಕೊಂಡು ಮರ್ಕೊಂಬಿಟ್ಟಿದ್ರು. ಮತ್ತು ಅವ್ರಿಗೆ ಎಲ್ಲೇ ಬಿಸಿಲು ಬೇಕು ಬಿಡ ಹೋಗ್ಲಿ ಆ ಕಡೆ ಅಂತಂದು ಸುಮ್ಮನೆ ಬಿಟ್ಟೆ. ನಾನು ಗುಳಿಗೆ ತೊಗೋಬೇಕಾಯ್ತು, ನಾನು ಕೈಕಾಲು ಹರಿಯೋ ಗುಳಿಗೆ ಇಸ್ಕೊಂಬಂದಿದ್ದೆ ಅಮ್ಮ ಕಡೆ ತೊಗೋಬೇಕು ಅಂತೇಳಿ ಊಟ ಮಾಡಿ ತೊಗೊಂಡ್ರಾಯ್ತು ಅಂತೇಳಂದು. ಆದರೆ ನಾನು ಊಟನ ಮಾಡಲ್ಲ. ಇವಾಗ ಗುಳಿಗೆ ತೊಗೋಬೇಕಂದ್ರೆ ಮತ್ತೆ ಹೊಟ್ಟೆಯಾಗ ಊಟ ಇಲ್ಲರಿ, ಮತ್ತೆ ಎಲ್ಲಿ ತ್ರಾಸ ಆಗುತ್ತೆ ಏನಂತ ಸುಮ್ಮನೆ ಇಟ್ಕೊಂಬಕೊಂಡೆ. ಆದ್ರೆ ಕಾಲು ಭಾಳ ನುಸಾಕತ್ಬಿಟ್ಟವ್ರಿಪ್ಪ, ಕಾಲು ಇಷ್ಟು ನುಸಾಕತ್ತವ್ರಿ, ಅಷ್ಟು ಕಾಲು ನುಸಾಕತ್ತವು. ಮಕ್ಕಳಂತೂ ನಾನು ಮಕ್ಕೊಂತ ಬಿಟ್ಟು ಎರಡು ತುಂಬ ಹೊಸ ಮಕ್ಕೊಂಡವ್ರು, ನಿದ್ದೆದೈತೆ ಎಲ್ಲ ಗೊತ್ತಿಲ್ಲ ರೀ. ಟೈಮ್ ಬರೋಬ್ಬರಿ ಒಂದು ಗಂಟೆ ಆಯ್ತು. ನಾನು ಹೇಳಿಲ್ರಿ ಅದ ಹನ್ನೆರಡುವರೆ ಮೇಲೆ ಆಗ್ಬಿಟ್ಟಿತ್ತು ನಾವು ಬರೋ ಮಟ್ಟ ಅಂತ ಹೇಳಿದ್ರೆ. ಹಾಗಾಗಿ ಮತ್ತು ಇವಾಗ ಏನು ಮಾಡ್ತೀನಪ್ಪ ಅಂದರೆ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಬೇಕ್ರಿ ನಾನೀಗ. ಎಡಿಟಿಂಗ್ ಮಾಡಿ ಮಕ್ಕಳ ಮಠ ಅಂತಂದ್ರೆ ಅಪ್ಲೋಡಿಂಗ್ ಹಾಕಿ ಮಕ್ಕಳ ಮಠ ಅಂದ್ರೆ ಒಂದಾಗುತ್ತೋ ಒಂದೂವರೆ ಆಗುತ್ತೋ ಗೊತ್ತಿಲ್ಲ ನನಗೆ ರೀ. ಹಾಗಾಗಿ ಫ್ರೆಂಡ್ಸ ಇರಲಿ, ಮತ್ತೆ ಏನು ಮಾಡೋಕು, ಒಂದೊಂದು ದಿನ ಈ ಥರ ಪ್ರಾಬ್ಲಮ್ ಬಂದುಬಿಡ್ತಾವ್ರಿ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.